Hi viewers, welcome back to your channel Mamatha CLK ವ್ಲಾಗಿಗೆ ಸ್ವಾಗತ. ಚಳ್ಳಕೆರೆಯಲ್ಲಿ ಹನುಮ ಜಯಂತಿ ಸಂದರ್ಭದಲ್ಲಿ ಸೋಮಗುದ್ದಿ ರಸ್ತೆಯಲ್ಲಿರುವ ಮುರುಡಿ ಆಂಜನೇಯನ ದರ್ಶನ ಪಡೆಯೋಣ ಬನ್ನಿ. ಇವತ್ತು ಐದು ಆಂಜನೇಯನ ದೇವಸ್ಥಾನದ ದರ್ಶನವನ್ನು ನಾನು ನಿಮಗೆ ತೋರಿಸ್ತಿದ್ದೀನಿ. ಇದು ಮೊದಲನೇ ಆಂಜನೇಯನ ದರ್ಶನ. ನೋಡಿ, ಒಳಗಡೆ ಎಲ್ಲ ಎಷ್ಟು ಅಲಂಕಾರದಿಂದ ಕೂಡಿದೆ ದೇವಸ್ಥಾನ. ಭಕ್ತಾದಿಗಳೆಲ್ಲ ಬರ್ತಾ ಇದ್ದಾರೆ. ಪೂಜೆ ಅಂತೂ ಅದ್ಧೂರಿಯಾಗಿ ನಡೆಯಿತು. ಇಲ್ಲಿ ಗಣೇಶ, ಸೀತೆ, ರಾಮ, ಲಕ್ಷ್ಮಣರ ವಿಗ್ರಹ ಇದ್ದಾವೆ. ತುಂಬ ಸುಂದರವಾದ ದೇವಸ್ಥಾನ. ಎಂಟ್ರೆನ್ಸ್ಗೆ ಈ ರೀತಿಯಾಗಿ ಮಹಾಮಂಗಳಾರತಿ ಆಗ್ತಾ ಐತೆ ನಾವು ಹೋದಾಗ. ಎಲ್ಲರೂ ದರ್ಶನವನ್ನು ಪಡೆಯಿರಿ.
ರಾಜೇಶ್ ಸರ್, ಮಂಗಳಾರತಿ ಸರ್.
ಮನು ತನ ಪ್ರಸಾದಕ್ಕೆ ರೆಡಿ ಮಾಡ್ಕೊಂಡು ಅದೇ ನೋಡು.
ಸ್ವಾಮಿಗೆ ತೈಲಾಭಿಷೇಕ ಮಾಡ್ಸೋದು ಫಸ್ಟ್ ಟೈಮ್ ಮಾಡ್ಸಿದೀವಿ, ಅದು ಶಾಶ್ವತವಾಗಿರುತ್ತೆ. ಸ್ವಾಮಿಗೆ ತೈಲಾಭಿಷೇಕ ಮಾಡ್ಸೋದು, ಸ್ವಾಮಿಗಲ್ಲಿ ಎಣ್ಣೆ ಜನ ಇದ್ರೆ ಸ್ವಾಮಿ ಅಭಿಷೇಕ ಆಗುತ್ತೆ.
ತಗೊಂಡಿರೋರು ತಗೊಳ್ಳೋರಿಗೆ ಜಾಗ ಬಿಡಿ.
ಸ್ವಾಮಿ ಪ್ರಸಾದ ಕೊಟ್ಟರೆ ಅವರು
ಸಂಜೆ 6 ಗಂಟೆಯಿಂದ ಸಹಸ್ರ ದೀಪೋತ್ಸವ ಇರ್ತದೆ.
ಸ್ವಲ್ಪ ಸಮಾಧಾನ ಆಟ ಮಾಡಬೇಡಿ.
ಭಕ್ತಾದಿಗಳು ಹಲವಾರು ಹನುಮಂತನ.
ಲಕ್ಷ್ಮೀನಾಥ ಸಮಾರಂಭಂ ನಾಥಯಾಮನವರ್ತ.
ಸಾಯಂಕಾಲ 5:30ಗೆ 1001 ದೀಪೋತ್ಸವ ಇರುತ್ತೆ. ದೀಪಗಳ ಸೇವೆ ಮಾಡ್ಸೋದು. ಸಾಯಂಕಾಲ ಬಂದು 5 ಗಂಟೆಗೆ ದೀಪ ಸೇವೆ ಮಾಡ್ಬೋದು.
ಭಕ್ತಾದಿಗಳಲ್ಲಿ ವಿನಂತಿ, ಗುಡಿ ಆಂಜನೇಯ ದೇವಸ್ಥಾನದಲ್ಲಿ ಸಂಜೆ ಹನುಮ ಜಯಂತಿ ಪ್ರಯುಕ್ತ ದೀಪೋತ್ಸವ ಇರುತ್ತದೆ. ಸಹಸ್ರ ದೀಪೋತ್ಸವ.
ಮಾರ್ಗಶಿರ ಮಾಸದ 13ನೇ ತಾರೀಕು ಭಾನುವಾರ ಹುಣ್ಣಿಮೆ ಪ್ರಯುಕ್ತ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ದೇವಾಲಯದಲ್ಲಿ ಏರ್ಪಡಿಸಿರುತ್ತದೆ. ಭಕ್ತಾದಿಗಳು ಸೇವೆಯನ್ನು ಇಚ್ಛಿಸಿದಲ್ಲಿ ಎಣ್ಣೆ ಹಾಗೂ ಮಂಗಳಾರತಿ ತಗೊಂಡ ಹಾಗೂ ಅದಕ್ಕಾಗಿ ತಮ್ಮಲ್ಲಿ ವಿನಂತಿಸುತ್ತಿದ್ದೇವೆ. ಹಾಗೂ ಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗ ಆಗುವ ಭಕ್ತಾದಿಗಳು ಎಡಭಾಗದಲ್ಲಿರುವ ಪ್ರಸಾದ ವಿನಿಯೋಗವಿರುತ್ತದೆ. ಯಾರು ಪ್ರಸಾದವನ್ನು ವೇಸ್ಟ್ ಮಾಡದೆ
ಗಾಂಧಿನಗರದಲ್ಲಿರುವ ಗಾಂಧಿನಗರ ಪಾರ್ಕ್ನಲ್ಲಿ ಹೊಯ್ಸಳ ಆಂಜನೇಯನ ದರ್ಶನ ಪಡೆಯೋಣ ಬನ್ನಿ. ಇದು ಎರಡನೇ ದೇವಸ್ಥಾನ, ಆಂಜನೇಯ ದೇವಸ್ಥಾನ. ಎಲ್ಲ ಭಕ್ತಾದಿಗಳು ಬರ್ತಾ ಇದ್ದಾರೆ. ನಾವು ದರ್ಶನವನ್ನು ಪಡೆದ್ವಿ, ನೀವು ದರ್ಶನವನ್ನು ಪಡೆಯಿರಿ. ಅನ್ನ ಪ್ರಸಾದವನ್ನು ಇಟ್ಟು ನೋಡಿ ಹೆಂಗ ಅಲಂಕಾರ ಮಾಡಿದ್ದಾರೆ. ಇವರೆಲ್ಲ ಭಜನಾ ಮಂಡಳಿಗಳು.
ಮತ್ತೇನು ಸಮಾಚಾರ?
ಎಲ್ಲ ದೇವಸ್ಥಾನದಲ್ಲೂ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ.
ಇವರು ಫೋಟೋಗ್ರಾಫರ್ ನಾವು ಬಂದಾಗ ಹೇಳಲ್ಲ
ನಮಗಂತೂ ತುಂಬ ಖುಷಿ ಆಯಿತು.
ಹೋದ್ಮೇಲೆ ಎಲ್ಲರೂ ಜನಗಳು ಆಗ ಬಂದ್ರು.
ನೀವು ಆಂಜನೇಯನ ದರ್ಶನ ಪಡೆಯಿರಿ, ನಿಮಗೂ ಒಳ್ಳೇದಾಗಲಿ, ನಿಮ್ಮ ಕುಟುಂಬದವ್ರಿಗೆ.
ಬರ್ರಿ ಬಗ್ಗೆ ಬರ್ರಿ ಬಗ್ಗೆ ಮಕ್ಕಳು ಬರ್ರಿ.
ಇಲ್ಲಿ ಮುಗಿದ ನಂತರ ಚಳ್ಳಕೆರೆಯಲ್ಲಿರುವ ಕರಿಕಲ್ ಆಂಜನೇಯ ದರ್ಶನ ಪಡೆಯೋಣ. ನಾಯಕನಹಟ್ಟಿ ರಸ್ತೆಯಲ್ಲಿರುವಂತಹ ಆಂಜನೇಯ ಇದು, ಕರಿಕಲ್ ಆಂಜನೇಯ ಅಂತ. ನಾಯಕನಹಟ್ಟಿಗೆ ಹೋಗ್ತಾ ರೋಡಲ್ಲಿದೆ ಚಳ್ಳಕೆರೆಯಲ್ಲಿ. ಇಲ್ಲಿ ಆಂಜನೇಯನಿಗೆ ವೆಂಕಟೇಶ್ವರ ಮೂರ್ತಿಯ ಅಲಂಕಾರವನ್ನು ಮಾಡಿದ್ದಾರೆ. ತುಂಬಾ ಚೆನ್ನಾಗಿ. ಇಲ್ಲೆಲ್ಲ ಭಜನೆಗಳು.
ಸಾರೋದ್ಧಾರದ ಎಲ್ಲ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಿದ್ದಾರೆ. ಅದ್ರ ಜೊತೆ ಭಕ್ತಾದಿಗಳು ಕೂಡ ಸಂಪೂರ್ಣವಾಗಿ ಸಹಕರಿಸಿ ಶ್ರೀ ಹನುಮನ ಸೇವೆಯನ್ನು ಮಾಡ್ತಿದ್ದಾರೆ. ಈ ಕಾರ್ಯಕ್ರಮಗಳು, ಇಲ್ಲಿ ನಡೀತಕ್ಕಂತಹ ಕಾರ್ಯಕ್ರಮಗಳು ಶ್ರೀರಾಮನವಮಿ, ಶ್ರಾವಣ ಮಾಸ ವಿಶೇಷ ಪೂಜೆ, ಹನುಮತ್ ಜಯಂತಿ, ಹನುಮದ್ ವ್ರತ ಹಾಗೂ ಧನುರ್ಮಾಸದ ಪೂಜೆ ಹಾಗೂ ಮಧ್ವನವಮಿ ಎಲ್ಲಾ ಕಾರ್ಯಕ್ರಮಗಳು ಈ ಪುರಾಣ ಪ್ರಸಿದ್ಧವಾದಂತಹ ಈ ದೇವಸ್ಥಾನ ನಡೆಯುತ್ತೆ.
ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇವರೆಲ್ಲ ಭಜನೆ ತುಂಬಾ ಚೆನ್ನಾಗಿ ಆಂಜನೇಯನ ಭಜನೆ ಮಾಡಿದ್ರು.
ಎಲ್ಲರೂ ಕೂಡ ಈ ಎಲ್ಲಾ ಕಾರ್ಯಕ್ರಮ ಭಾಗವಹಿಸಿದಿರಿ.
ತುಂಬಾ ಖುಷಿ ಆಯ್ತು ನೋಡಿ. ಇದೇ ಫಸ್ಟ್ ಟೈಮ್ ನಾನು ಇಲ್ಲಿ ಆಂಜನೇಯನ ದೇವಸ್ಥಾನ ನೋಡಿದ್ದು.
ವಿಶೇಷವಾಗಿ ಸುಮಧುರವಾದ ನಾಮ ಸಂಕೀರ್ತನೆಯಿಂದ ಹನುಮನ ಹಾಗೂ ನಮ್ಮೆಲ್ಲರ ಮನಸ್ಸನ್ನು ಕಲಿಸಿದಂತ ಶ್ರೀ ಸದ್ಗುರು ಬ್ರಹ್ಮ ಚೈತನ್ಯ ಭಜನಾ ಮಂಡಳಿಯವರೆಗೆ ಹಾಗೂ ನೆರೆದಿರತಕ್ಕಂತಹ ಎಲ್ಲಾ ಭಕ್ತರುಗಳು ಕೂಡ ಶ್ರೀ ಸ್ವಾಮಿಯ ವಿಶೇಷವಾದ ಅನುಗ್ರಹ ಉಂಟು ಮಾಡಲಿ, ಲೋಕ ಕಲ್ಯಾಣ ಉಂಟು ಮಾಡಲಿ.
ಹಳೆ ಕಾಲದ ದೇವಸ್ಥಾನ.
54 ವರ್ಷಗಳ ಬಳಿಕ ಕೆರೆ ತುಂಬಿ ಕೋಡಿ ಹರಿದಿದೆ. ಇದೇ ರೀತಿ ಪ್ರತಿ ವರ್ಷವೂ ತುಂಬಿ ಕೋಡಿ ಹರಿಲಿ ಎಲ್ಲರಿಗೂ.
वेद योपामायतनं वेद आयतनवान् भवति। पर्जन्यो वा अपामायतनम् आयतनवान् भवति। यः पर्जन्यस्यायतनं वेद आयतनवान् भवति। आपो वै पर्जन्यस्यायतनम् आयतनवान् भवति। य एवं वेद योपामायतनं वेद आयतनवान् भवति। संवत्सरो वा अपामायतनम् आयतनवान् भवति। यः संवत्सरस्यायतनं वेद आयतनवान्।
ಈ ಆಂಜನೇಯ ಬಂದು ಇಂಜಿನಿಯರಿಂಗ್ ಕಾಲೇಜ್ ಆವರಣದಲ್ಲಿರುವ ಆಂಜನೇಯನ ದರ್ಶನ ಮಾಡೋಣ. ಇದು ನಾಲ್ಕನೇ ಆಂಜನೇಯನ ದೇವಸ್ಥಾನ. ಪಕ್ಕದಲ್ಲಿ ಕೆರೆ ಎಲ್ಲ ಇದೆ, ತುಂಬಾ ಚೆನ್ನಾಗಿದೆ. ಇಂಜಿನಿಯರ್ ಕಾಲೇಜ್ ಒಳಗಡೆ ಇದೆ.
ನೀವು ದರ್ಶನ ಪಡೆಯಿರಿ. ಇದು ಬಳ್ಳಾರಿ ರಸ್ತೆಯಲ್ಲಿರುವಂತಹ ಆಂಜನೇಯನ ದೇವಸ್ಥಾನ. ಇದು ಎಷ್ಟು ಸುಂದರವಾಗಿದೆ ಅಕ್ಕಪಕ್ಕ ಗಿಡ ಮರಗಳಿಂದ. ನೆಕ್ಸ್ಟು ಗಾಂಧಿನಗರದಲ್ಲಿರುವ BMGH school ಆವರಣದಲ್ಲಿರುವಂತಹ ಆಂಜನೇಯನ ದರ್ಶನ. ಇದು ಐದನೇ ಆಂಜನೇಯನ ದೇವಸ್ಥಾನ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು ದೇವಸ್ಥಾನದಲ್ಲಿ. ಭಕ್ತಾದಿಗಳು ಬರ್ತಾ ಇದ್ರು. ಪ್ರಸಾದನೂ ಇತ್ತು ಇಲ್ಲಿ. ಇಲ್ಲಿ ಬನ್ನಿ ಮರ, ಆಂಜನೇಯ ದೇವಸ್ಥಾನ, ಗಣೇಶನ ದೇವಸ್ಥಾನ, ನವಗ್ರಹ ಕಟ್ಟೆನೂ ಇದೆ. ಒಂದೇ ಕಡೆ ಈ ಎಲ್ಲ ದೇವಸ್ಥಾನಗಳ ದರ್ಶನ ಪಡೆಯಬಹುದು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾರಲ್ಲ, ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಹಬ್ಬಗಳಂದ್ರೆ ಅಷ್ಟೇ ಅಲ್ಲ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಎಲ್ಲರಿಗೂ thank you.